ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಅವಳು ಗಂಟೆಗಟ್ಟಲೆ ಕಾಬಾದ ಮುಂಭಾಗದಲ್ಲಿ ಕುಳಿತಿದ್ದಳು. ಅವಳನ್ನು ತೆಗೆದುಹಾಕಲು ಪ್ರಯತ್ನಿಸಿದಾಗ ಒಂದು ಅದ್ಭುತವಾದ ಘಟನೆ ಸಂಭವಿಸಿತು. ಅದಕ್ಕೆ ಯಾವುದೇ ವಿವರಣೆಯನ್ನು ಅವರಿಗೆ ಕಂಡುಹಿಡಿಯಲಾಗಲಿಲ್ಲ. ಈ ವಿಡಿಯೋದಲ್ಲಿ ಮಸ್ಜಿದ್ ಅಲ್ ಹರಾಮ್ನಲ್ಲಿ ಯಾತ್ರಿಕರು ಮತ್ತು ಉಮ್ರಾ ಮಾಡುವವರು ಸೆರೆಹಿಡಿದ ದೃಶ್ಯಗಳನ್ನು ನಾವು ತೋರಿಸುತ್ತೇವೆ. ಇದು ನಿನಗೆ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಕಾಬಾದ ಸುತ್ತ ತವಾಫ್ ಮಾಡುವ ಒಂದು ಬೆಕ್ಕನ್ನು ನೀವು ಎಂದಾದರೂ ನೋಡಿದ್ದೀರಾ? ಇಸ್ಲಾಂನಲ್ಲಿ ಸೂಚಿಸಿದಂತೆ ನಿಖರವಾಗಿ ಸುತ್ತುತ್ತಿದೆ. ಸುಭಾನಲ್ಲಾಹಿ, ಬೆಕ್ಕು ಅದನ್ನು ಮಾಡಿತು. ಇದೊಂದು ಅದ್ಭುತ ದೃಶ್ಯ. ಅಲ್ ಮಸ್ಜಿದ್ ಅಲ್ ಹರಾಮ್ನಲ್ಲಿ ಒಬ್ಬ ಭದ್ರತಾ ಸಿಬ್ಬಂದಿಯ ಮಾನವೀಯ ಕಾರ್ಯ ಇದು. ಕಾಬಾದ ಸಮೀಪದಲ್ಲಿ ಒಂದು ಬೆಕ್ಕನ್ನು ಅವನು ನೋಡಿದನು. ಅದು ತೀವ್ರ ಬಾಯಾರಿಕೆಯಿಂದ ಬಳಲುತ್ತಿತ್ತು. ಸೌದಿ ಅರೇಬಿಯಾದ ತೀವ್ರ ಬಿಸಿಲಿನಲ್ಲಿ ಅವನು ತಕ್ಷಣ ಬೆಕ್ಕಿಗೆ ನೀರು ಕೊಟ್ಟನು. ಈ ಮಹಿಳೆಗೆ ಬೆಕ್ಕಿನ ಮೇಲೆ ಅಸೂಯೆ ಉಂಟಾಯಿತು, ಏಕೆಂದರೆ ಅದು ವಿಶ್ವದ ಅತ್ಯಂತ ಪವಿತ್ರ ಸ್ಥಳದಲ್ಲಿ ಮಸ್ಜಿದ್ ಅಲ್ ನಬವಿಯ ಮತ್ತು ಕಾಬಾದ ಸಮೀಪದಲ್ಲಿ ಕುಳಿತಿದೆ. ಸುಭಾನಲ್ಲಾ. ಓ ಅಲ್ಲಾ, ನಿನ್ನ ಪವಿತ್ರ ಭವನವನ್ನು ಭೇಟಿಯಾಗಲು ನಮಗೆ ಆಶೀರ್ವಾದ ನೀಡು. ಆಮೀನ್. ಒಬ್ಬ ಸುಡಾನಿ ಪುರುಷನ ಬಳಿಗೆ ಒಂದು ಬೆಕ್ಕು ಬಂದು ಅವನ ಮೇಲೆ ಕುಳಿತು ಎಂದಿಗೂ ಬಿಡಲಿಲ್ಲ. ಅವನು ಕಾಬಾದ ಸುತ್ತ ತವಾಫ್ ಮಾಡಲು ಬಯಸಿದರೂ ಬೆಕ್ಕು ಕದಲಲು ಸಿದ್ಧವಿರಲಿಲ್ಲ. ಮಾನವೀಯತೆ ಮತ್ತು ಕರುಣೆಯಿಂದ ತುಂಬಿದ ಒಂದು ಸುಂದರ ದೃಶ್ಯವಾಗಿತ್ತು. ಈ ಬೆಕ್ಕು ಅಲ್ ಮಸ್ಜಿದ್ ಅಲ್ ನಬವಿಯ ವಾತಾವರಣವನ್ನು ಆನಂದಿಸುತ್ತಾ ಕುಳಿತಿದೆ. ಒಂದು ಅದ್ಭುತ ದೃಶ್ಯ. ಈ ಬೆಕ್ಕುಗಳು ಕಾಬಾದ ಮುಂಭಾಗದಲ್ಲಿ ಒಂದಕ್ಕೊಂದು ಜಗಳವಾಡಿ ಹೊಡೆದಾಡಿಕೊಂಡವು. ಯಾತ್ರಿಕರು ಮತ್ತು ಭದ್ರತಾ ಸಿಬ್ಬಂದಿಗಳು ಅವುಗಳನ್ನು ಬೇರ್ಪಡಿಸಲು ಪ್ರಯತ್ನಿಸಿದರೂ ಅವು ಮತ್ತೆ ಜಗಳಕ್ಕೆ ಬಂದವು. ಒಂದು ಬೆಕ್ಕು ಮತ್ತೊಂದಕ್ಕೆ ಆ ಸ್ಥಳವನ್ನು ಬಿಟ್ಟು ಹೋಗುವಂತೆ ಕೇಳಿತು, ಆದರೆ ಅದು ನಿರಾಕರಿಸಿತು. ಸುಭಾನಲ್ಲಾ, ಈ ದೃಶ್ಯ ನಿಜಕ್ಕೂ ಆಶ್ಚರ್ಯಕರವಾಗಿದೆ. ಒಂದು ಬೆಕ್ಕು ಮತ್ತೊಂದು ಬೆಕ್ಕಿನೊಂದಿಗೆ ಮಾತನಾಡುತ್ತಿದೆ. ಅಲ್ಲಿ ಒಬ್ಬ ಯಾತ್ರಿಕನು ಮಲಗಿರುವ ಬಗ್ಗೆ ಹೇಳುತ್ತಿದೆ. ನಾನು ಅವನನ್ನು ಪ್ರಾರ್ಥನೆಗೆ ಎಬ್ಬಿಸಲು ಹೋಗುತ್ತೇನೆ ಎಂದು ಹೇಳಿ ಸುಂದರವಾಗಿ ಅವನ ಬಳಿಗೆ ಹೋಯಿತು. ಒಂದು ನಾಯಿ ಮಸೀದಿಯೊಳಗೆ ಪ್ರವೇಶಿಸಿ ಭಕ್ತರಲ್ಲಿ ಗಾಬರಿಯನ್ನುಂಟು ಮಾಡಿತು. ಈ ಬೆಕ್ಕು ಭಕ್ತರ ಸಾಲಿನ ಸಮೀಪದಲ್ಲಿ ನಿಂತು ಪ್ರಾರ್ಥಿಸುವಂತೆ ಒಂದು ಸುಂದರ ದೃಶ್ಯ. ಸುಭಾನಲ್ಲಾ. ಈ ಬೆಕ್ಕು ಪ್ರಾರ್ಥನೆಯ ಸಮಯದಲ್ಲಿ ಭಕ್ತರೊಂದಿಗೆ ಆಟವಾಡುತ್ತಿತ್ತು. ಅಲ್ಲಾಹು ಅಕ್ಬರ್. ಮಸೀದಿಯೊಳಗೆ ಈ ಬೆಕ್ಕನ್ನು ಯಾರಿಂದಲೂ ಹಿಡಿಯಲಾಗಲಿಲ್ಲ. ಮತ್ತೊಂದು ಪರೀಕ್ಷೆ. ಒಬ್ಬ ವ್ಯಕ್ತಿ ಬೆಕ್ಕು ಕುರಾನ್ನ ಮೇಲೆ ಹೆಜ್ಜೆ ಇಡದಂತೆ ಖಚಿತಪಡಿಸಲು ಪ್ರಯತ್ನಿಸಿದನು. ಸುಭಾನಲ್ಲಾ.
ಒಂದು ನಾಯಿ ಮಸೀದಿಯೊಳಗೆ ಪ್ರವೇಶಿಸಿ ಪ್ರಾರ್ಥಿಸುತ್ತಿದ್ದ ಒಬ್ಬರನ್ನು ಭಯಪಡಿಸಿತು. ನಂತರ ಮಸೀದಿಯ ದ್ವಾರದ ಮೂಲಕ ಹಾದುಹೋಗಿ ಇತರರನ್ನು, ಇಮಾಮನನ್ನು ಭಯಪಡಿಸಿತು. ನಾಯಿಯ ಮಾಲೀಕ ಅದನ್ನು ಹಿಡಿಯಲು ಓಡಿದನು. ಕೊನೆಗೆ ಹಿಡಿದು ಹೊರಗೆ ಕೊಂಡೊಯ್ದನು. ಮೂರನೇ ಪರೀಕ್ಷೆಯಲ್ಲೂ ಬೆಕ್ಕು ಕುರಾನ್ನ ಮೇಲೆ ಹೆಜ್ಜೆ ಇಡಲಿಲ್ಲ. ಸುಭಾನಲ್ಲಾ, ಆಶ್ಚರ್ಯಕರ ಸೃಷ್ಟಿಕರ್ತ ಅವನು. ಈ ದೃಶ್ಯ ನಿಜಕ್ಕೂ ಆಶ್ಚರ್ಯಕರವಾಗಿದೆ. ಅಲ್ಜೀರಿಯಾದ ಒಂದು ಮಸೀದಿಯಲ್ಲಿ ಇಮಾಮನ ಸುಂದರ ಧ್ವನಿಯನ್ನು ಕೇಳಿ ಒಂದು ಬೆಕ್ಕು ಒಳಗೆ ಪ್ರವೇಶಿಸಿ ಇಮಾಮನ ಮೇಲೆ ಏರಿತು. ಇಮಾಮನು ಅದನ್ನು ಪ್ರೀತಿಯಿಂದ ನಿರ್ವಹಿಸಿದನು. ತೀವ್ರ ಬಿಸಿಲಿನಲ್ಲಿ ಒಬ್ಬ ಮಹಿಳೆ ಬೆಕ್ಕಿಗೆ ನೀರು ಕೊಟ್ಟಳು. ಒಂದು ಸುಂದರ ದೃಶ್ಯ. ಆ ಬೆಕ್ಕು ವರ್ಷಗಟ್ಟಲೆ ನೀರು ಕುಡಿಯದಂತೆ ತೋರಿತು. ಅದರ ಸಮೀಪದಲ್ಲಿ ಮಸ್ಜಿದ್ ಅಲ್ ಅಕ್ಸಾ ಇತ್ತು. ಓ ಅಲ್ಲಾಹ್, ಪ್ಯಾಲೆಸ್ಟೈನ್ನಲ್ಲಿರುವ ನಮ್ಮ ಸಹೋದರರಿಗೆ ಜಯವನ್ನು ಕೊಡು. ಕಾಮೆಂಟ್ಗಳಲ್ಲಿ ಅವರಿಗಾಗಿ ಸಾಕಷ್ಟು ಪ್ರಾರ್ಥನೆ ಮಾಡಲು ಮರೆಯಬೇಡಿ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.